ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. Welcome back to my channel. ನಾನು ಪೂಜಾ. ಸೊ ಫ್ರೆಂಡ್ಸ್, ನಮಗೆಲ್ಲರಿಗೂ ಚಾಟ್ ಅಂದರೆ ತುಂಬಾ ಇಷ್ಟ. ಸೊ ಈವ್ನಿಂಗ್ ಟೈಮ್ನಲ್ಲಿ ನಮಗೆ ಚಾಟ್ ಸಿಕ್ಕರೆ ಎಷ್ಟೊಂದು ಖುಷಿ ಅಲ್ವಾ? ಅದೇ ನಾವು ಸ್ಟ್ರೀಟ್ ಚಾಟ್ ನಮಗೆ ಮನೆಯಲ್ಲೇ ಮಾಡಿದರೆ ಹೇಗಿರುತ್ತೆ, ಬನ್ನಿ ನೋಡೋಣ. ಅದಕ್ಕೆ ಬೇಕಾಗಿರೋ ಸಾಮಗ್ರಿಗಳನ್ನ ಒಂದ್ಸಲ ನೋಡ್ಕೊಂಬಂದ್ಬಿಡಿ. ಇಲ್ಲಿ ನಾನು ಒಂದು ಬೌಲ್ನಷ್ಟು ಚನಾನ ತೊಗೊಂಡಿದ್ದೀನಿ, ಅಂತ ಅಂದರೆ ಕಡಲೆಯನ್ನು ತೊಗೊಂಡಿದ್ದೀನಿ. ಸೊ ಒಂದು ಬೌಲ್ನಷ್ಟು ಕಡಲೆನ ತೊಗೊಂಡು ಅದಕ್ಕೆ ಇಲ್ಲಿ ಒಂದು ಪಾತ್ರೆನ ತೊಗೊಂಡಿದ್ದೀನಿ. ಅದಕ್ಕೆ 2 ಗ್ಲಾಸ್ನಷ್ಟು ನೀರು ಹಾಕಿ ನೀರನ್ನು ಮೊದಲು ಕುದಿಸ್ಕೋಬೇಕು. ಅದಾದ ನಂತರ ಅದಕ್ಕೆ ನಮ್ಮ ಈ ಚನಾನ ಹಾಕಿ ಒಂದು ಕುದಿ ಬರಬೇಕು. ಒಂದು ಕುದಿ ಅಂತ ಅಂದರೆ ಈ ಚನ ಹಾಕಿದ ತಕ್ಷಣ ಒಂದು 5 ನಿಮಿಷ ಆದಮೇಲೆ ಚನ ಎಲ್ಲ ಮೇಣ್ ಬಂದುಬಿಡತ್ತೆ. ಸೊ ಅದಾದ ನಂತರ ನಮಗೆ ಗೊತ್ತಾಗುತ್ತೆ ಇದು 80% ಬಾಯ್ಲ್ ಆಗಿದೆ ಅಂತ ಹೇಳಿ. ಸೊ ಆವಾಗ ನಾವು ಇದನ್ನ ಕೆಳಗಿಳಿಸಿ ಒಂದು ದೊಡ್ಡ ಪಾತ್ರೆಯಲ್ಲಿ ಒಂದು ದೊಡ್ಡ ಟವೆಲನ್ನು ಹಾಸಬೇಕು. ಅದಾದ ನಂತರ ಅದರಲ್ಲಿ ನಾವಿಲ್ಲಿ ಕುದಿಸಿಟ್ಕೊಂಡಿರುವಂತಹ ಚನಾನೆಲ್ಲ ಹಾಕಿ ಮೇಲೆ ಮತ್ತೆ ಇನ್ನೊಂದು ದೊಡ್ಡ ದಿಪ್ಪ ಬಟ್ಟೆಯನ್ನು ಹಾಕಬೇಕು. ಸೊ ಇದು ಗಾಳಿ ಆಡದಂತೆ ಇಡಬೇಕು. ಇದು ಫಸ್ಟ್ ಡೇ ಪ್ರೊಸೆಸ್ ಆಗಿರುತ್ತೆ, ಯಾಕಂದರೆ 2 ಡೇಸ್ ಆದರೂ ಬೇಕು ನಮಗೆ Chana jo garma ready ಆಗಲಿಕ್ಕೆ. ಸೊ ಅದಾದ ನಂತರ ಇಲ್ಲಿ ಸೆಕೆಂಡ್ ಡೇ ನಾವು ಈ ಬಟ್ಟೆಯನ್ನು ತೆಗೆದು ನಮಗೆ ಎಷ್ಟು ಬೇಕು ಅಷ್ಟೇ ಚೆನ್ನಾಗಿ ಹೊರಗಡೆ ತೆಗಿಬೇಕು. ಉಳಿದದನ್ನೆಲ್ಲ ಒಳಗಡೆ ಇರಬೇಕು, ಯಾಕಂದರೆ ಗಾಳಿ ಆಡಬಾರ್ದು. ಸೊ ನೋಡಿ, ಸೆಕೆಂಡ್ ಡೇ ನಮಗೆ ಈ ರೀತಿಯಾಗಿ ಸಿಗುತ್ತೆ. ಅಂದರೆ 80% ಬಾಯ್ಲ್ ಆಗಿರೋ ನಮಗೆ ಚೆನ್ನಾಗಿ ಸಿಗುತ್ತೆ, Chana jo garma ಸಿಗುತ್ತೆ. ಸೊ ಇದನ್ನು ನೀವು ಒಂದು ತಿಂಗಳುಗಟ್ಟಲೆ ಸ್ಟೋರ್ ಮಾಡಿ ಇಟ್ಟು ಬೇಕಾದರೂ ತಿನ್ಬೋದು. ಅದಾದ ನಂತರ ಇಲ್ಲಿ ಎಣ್ಣೆ ಕಾದ ನಂತರ ನೀವು ಡೈರೆಕ್ಟಾಗಿ ಹಾಕಬಾರ್ದು. ಒಂದು ಜಾರ್ ಇರುತ್ತಲ್ವ, ಜಾರ್ ಮೇಲೆ ಹಾಕಿ ಇದನ್ನ ಹಾಗೇ ಫ್ರೈ ಮಾಡಬೇಕು. ಸೊ ಇದು ಡೈರೆಕ್ಟಾಗಿ ಹಾಕಿದ್ರೆ ಏನಾಗುತ್ತೆ, ಅದು ತುಂಬಾ ಬ್ರೌನ್ ಆಗೋ ಚಾನ್ಸಸ್ ಇರುತ್ತೆ. ಹಾಗಾಗಿ ಮೇಲ್ಗಡೆನೇ ಮಾಡಿ ಅದಾದ ನಂತರ ಅದನ್ನ ಹೊರಗಡೆ ತೆಗೆದು ನಿಮಗೆ ಬೇಕಾಗಿರೋಂಥ ಮಸಾಲೆ ಅಂತ ಅಂದರೆ ಚಾಟ್ ಮಸಾಲೆ ಆಗಿರ್ಬೋದು, chilli flakes, amla powder, red chilli powder, salt, so ಇದನ್ನೆಲ್ಲ ಮಸಾಲೆನ ಹಾಕಿ ಅದನ್ನು ನೀವು ಚೆನ್ನಾಗಿ ಆ Chana jo garmaನೆಲ್ಲ ಹಾಕಿದರೆ ಇಲ್ಲಿ ನಮ್ಮದು Chana jo garma chat ready ಆಗುತ್ತೆ. ಸೊ ನೀವು ಇದನ್ನು ಬೇಕಾದರೆ ಚಾಟ್ ರೀತಿಯಲ್ಲಿ ತಿನ್ನಬೇಕು ಅಂತ ಅಂದರೆ ನಾನಿಲ್ಲಿ ಏನು ಮಾಡಿದ್ದೀನಿ, ಚಾಟ್ನಲ್ಲಿ ನಮಗೇನು ಕೊಡ್ತಾರೆ, ಒಂದು ಪ್ಲಾಸ್ಟಿಕ್ ಕೊಡ್ತಾರಲ್ವ, ಪ್ಲಾಸ್ಟಿಕ್ ಪ್ಲೇಟ್ ಇರುತ್ತೆ. ಸೊ ಅದರಲ್ಲಿ ಹಾಕ್ಕೊಂಡು ನಾನಿಲ್ಲಿ ಸಣ್ಣದಾಗಿ ಕಟ್ ಮಾಡಿಕೊಂಡು ಈರುಳ್ಳಿ ಮತ್ತು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಮತ್ತು 2 ಮೆಣಸಿನ್ಕಾಯಿ
ಹಾಕಿ ನಾನು ಪ್ಲೇಟ್ನಲ್ಲಿ ಸರ್ವ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿದ್ರಲ್ವಾ, ಮಕ್ಕಳು ಕೂಡ ತುಂಬಾ ಇಷ್ಟ ಆಗುತ್ತೆ. ಒಮ್ಮೆ ಮನೆಯಲ್ಲಿ ಟ್ರೈ ಮಾಡಿ. ಹಾಗೆಯೇ ತುಂಬ ಮಾಡೋದು ಕೂಡ ತುಂಬಾ ಸುಲಭ ಇದೆ. ಟ್ರೈ ಮಾಡಿ ನನಗೆ ಕಮೆಂಟ್ ಮಾಡಿ ಹೇಳಿ. ಅಲ್ಲಿವರೆಗೆ ನಿಮಗೆ ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡ್ತಾಯಿರಿ. Bye, take care.